ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೇಲೇ ಸೌತೆ ಬಳ್ಳಿ ಹಾಕಿದ್ರು ನಮ್ಮ ಅತ್ತೆ. ಸೌತೆ ಬಳ್ಳಿ ಅಂದರೆ ಬೀಜ ಅಂದರೆ ಪೇಟೆಯಿಂದ ತಂದಿರ್ತಾರಲ್ವ ಸೌತೆಕಾಯಿ ಸಾಂಬಾರಿಗೆ ಅಂತೇಳಿ, ಅದರಲ್ಲೇ ಬೀಜನೆಲ್ಲ ಎತ್ತಿಟ್ಟು ಅದೇ ಬೀಜನ ಒಣಗಿಸ್ಬಿಟ್ಟು ಅದರಲ್ಲೇ ಹಾಕಿದರು, ಅದೇ ಬೀಜನ ಹಾಕಿದರು. ಚೆನ್ನಾಗಿ ಆಗಿತ್ತು. ಆದರೆ ಸೌತೆಕಾಯಿ ಸ್ವಲ್ಪ ಸಣ್ಣ ಸಣ್ಣ ಬಿಟ್ಟಿದೆ. ಅದನ್ನೇ ವೀಡಿಯೋ ಮಾಡಿದ್ದೆ, ಅದೇ ವಿಡಿಯೋನ ಇದಕ್ಕೆ ಆ್ಯಡ್ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಇವಾಗ ನಾನು ಸಾಂಬಾರೆಲ್ಲ ಆಗಿದೆ ಬೆಳಗ್ಗೆನೆ. ನನ್ನ ಮಗನಿಗೆ ಹುಷಾರಿರಲಿಲ್ಲ, ಜ್ವರ ಬಂದುಬಿಟ್ಟಿದೆ. ಹಾಗಾಗಿ ಅತ್ತೆ ಅವ್ನು ನೋಡ್ಕೊತಿದ್ದಾರೆ, ಹೊರಗಡೆ ಇದ್ದಾನೆ. ಒಂದೊಂದು ಸರಿ ಆ್ಯಕ್ಟಿವ್ ಇರ್ತಾನೆ, ಒಂದೊಂದು ಸರಿ ತುಂಬಾ ಹಠ ಮಾಡ್ತಾನೆ.
Priya, ಇದು ಉಳ್ಕುಯಿತು ನಾನು.
ಹ್ಞೂ, ನೀನು ಕುಯ್ತೀಯಾ? ಹ್ಞೂ.
ನೀನು ಕುಯ್ಯಕ್ಕೆ ಏ ಕುಯ್ಬೇಡ, ಬೇರೆ ಕೊಡ್ತೀನಿ ತಡಿ, ಬೇರೆ ತೋರ್ಸ್ ತೋರಿಸ್ತೀನಿ, ಅದನ್ನ ಕುಯ್ಯಂತ. ನಿಂಗೆ ಹಾ ಅಲ್ಲೇ ಬಳ್ಳಿ ಎಲ್ಲ ಹಾಳಾಗುತ್ತೆ ಮಗನೇ, ನಿಂಗೆ ಹಂಗೆ ಬರಲ್ಲ ನಿಂಗೆ ಕುಯ್ಯಕ್ಕದು.
ಇದೆಂತ ನಾಟಿ ಸೌತೆ?
ಇದು
ನಾಟಿ ಸೌತೆಕಾಯಿ.
ನಾಟಿ ಸೌತೆ. ಬಾ ಇಲ್ಲೇ, ಬಾ ಬಾ ಈ ಕಡೆ ಬಾ, ಬೀಳ್ತೀಯ ಬಾ. ಬಳ್ಳಿ ಎಲ್ಲ ಮೆತ್ತು
ಓ, ನಾನು ಸೌತೆಕಾಯಿ ಬಿಟ್ಟಿದ್ದು ನೋಡೇ ಇರಲ್ಲ ಕಣ್ರಿ. ಮೊನ್ನೆ ಹೂ ಬಿಟ್ಟಿದ್ದು ನೋಡಿದ್ದೆ ಅಷ್ಟೆ.
ನೋಡು, ಇಲ್ಲಿ ತಗ, ಕುಯ್ತೀಯಾ? ಸರಿ ತಗ ಕತ್ತಿ. ಎಲ್ಲ ಕೆಂಪಾಗಿದೆ.
ನೋಡಿ, ಇದು ಎಂತ ಬೀಜ ತಂದು ಹಾಕಿದ್ದ?
ಇದೇ ಸೌತೆ ಅಂಗಡಿಯಿಂದ ತಂದಿದ್ದ ಬೀಜನ ಇದಿರಲಿ ತಡಿ. ಸರಿ, ಇದೊಂದು ಕುಯ್ ನೀನು. ಹಾಂ ತಗ ಕತ್ತಿ ತಗ.
ಸೌತೆಕಾಯಲ್ಲಿ ಬೀಜ ಮಾಡಿ ಹಾಕಿದ್ದ?
ಹ್ಞೂ
ಪೇಟೆ ಸೌತೆ ತಂದಿದ್ರಲ್ಲಿ ಬೀಜ ಮಾಡಿ ಹಾಕಿರೋದು.
ಇಲ್ಲ, ನೀನು ಕುಯ್ ಕೊಡು, ನಾನು
ಹಾಂ ಬುಟ್ಟಿ
ಹ್ಞೂ
ಎಲ್ಲ ದಪ್ಪ.
ಅಲ್ಲಿ ಬುಟ್ಟಿಗೆ ಹಾಕು ಹೋಗು.
ಹ್ಞೂ, ಇಲ್ಲಿ ಹಾಕು.
ನೀನು ಕುಯ್ಕೊಳು ನಂಗೆ ಆಯ್ತಾ?
ಆಯ್ತು ಆಯ್ತು ಆಯ್ತು, ಹೇಳು. ಈ ಕಡೆ ಬಾ. ಸರಿ, ಆ ಕಡೆ ಇಟ್ಕೊಳ್ಳೋಣ, ಬುಟ್ಟಿ ದೂರ ಆಯ್ತಲ್ಲ.
ಆಯ್ತು.
ಹ್ಞೂ
ಹ್ಞೂ,
ಎಲ್ಲ ಬರುತ್ತಲ್ಲ.
ಅದೆಲ್ಲ ಕಾಯಲ್ಲ, ಹಣ್ಣು ಬೇಕಲ್ಲ.
ಅದು ಸಣ್ಣ ಸಣ್ಣದು, ಅದು ದೊಡ್ಡ ಆಗಬೇಕು ಮಗನೇ.
ಅಲ್ಲ, ಹೋದ ಸರಿ ದೊಡ್ಡ ದೊಡ್ಡ ಆಗಿದ್ದು ಅಲ್ಲತ್ತೆ.
ಸ್ವಲ್ಪ ದೊಡ್ಡ ಆಗಿದ್ದಾವೆ ಈ ಸರಿ. ಯಾಕೇನಪ್ಪ ಭಾರಿ ಬೇಗ ಬಿಸಿಲಿಗೆ ಅಂತ ಗೊತ್ತಿಲ್ಲ. ಇದೆಲ್ಲ ಇರಲಿ ಸಣ್ಣ, ನೋಡೋಣ.
ಹ್ಞೂ,
ಇದು ಸೌತೆಕಾಯಿ
ಇತ್ಲ ಮುಂದೆ ಬಾ.
ಇದು ಕಾಯ್ದು ಹಾಕಿದ್ದಲ್ಲ, ಅದು ರೆಡಿ ಬೀಜ ತಂದು ಹಾಕಿದರೆ ಹೈಬ್ರಿಡ್ ದೊಡ್ಡ ದೊಡ್ಡ ಆಗುತ್ತೆ.
ಹ್ಞೂ ಹ್ಞೂ, ಭಾರಿ ಬಿಸಿಲು ಹೊಡೆಯುತ್ತಿಲ್ಲ ಗಿಡಕ್ಕೆ.
ಬಿಸಿಲೇ ಬೀಳ್ಬೇಕು ಇದಕ್ಕೆ, ಗದ್ದೆಗೆ ಹಾಕ್ತಾರಲ್ಲ, ಗದ್ದೆಲ್ಲಿ ಏನು ಬಿಸಿಲು ಅಲ್ಲ.
ಹ್ಞೂ, ಹಾಂ ಹಾಂ.
ತಗ
ಹ್ಞೂ,
ನಿಧಾನ ಬೀಳಿಸ್ಬೇಡ.
ಕೈಯೆಲ್ಲ ಮುನ್ನ.
ಕೈ ಮಣ್ಣಾದ್ರೆ ತೊಳ್ಕೊಂಡ್ರಾಯ್ತು, ಆಯ್ತಾ? ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ.
ಕೈ ಕೆಸರಾದರೆ ಬಾಯಿ ಮೊಸರು.
ಹ್ಞೂ ಅದೇ.
ಇನ್ನು ಫೋನ್ ದಪ್ಪದು.
ಹ್ಞೂ ಇನ್ನೊಂದು ಕೊಡ್ಲಾ?
ದಪ್ಪ
ತಗೋ
ಕೊಳೆಪಿಯ.
ತಗ, ನಾನು ಮಗಿನ ಎತ್ಕೊಂಡೇನೆ.
ತಗೋ ಬಾ, ಆಮೇಲೆ ಕೈ ತೊಳ್ಕೊಂಡ್ರಾಯ್ತು ನೀರಲ್ಲಿ, ಆಯ್ತಾ?
ಒಳ್ಳೆ.
ಹ್ಞೂ
ತುಂಬ ಇತ್ತಾ?
ಎಲ್ಲ ಕೆಂಪಾಗಿದಾವಪ್ಪ.
ಎಷ್ಟಾಯ್ತು ಬಾಬು?
ಫೋನ್ ಒಂಬತ್ತು.
ಫೋರ್ ಒಂಬತ್ತು. ಹ್ಞೂ ಇಷ್ಟು ಸೌತೆಕಾಯಿ. ಅಲ್ಲೆಲ್ಲ ಒಂದು ಹಣ್ಣು ಆದಂಗಿತ್ತಪ್ಪ. ಓ ಅಲ್ಲಿ ಮಧ್ಯ.
ಅದು ಸಣ್ಣದ ಅಂತ ಬಿಸಿಲಿಗೆ ಆಗಿದ್ದ ಎಂತ ಅಂತ ಗೊತ್ತಿಲ್ಲ.
ಹ್ಞೂ
ಅಮ್ಮ ಕೊಲ್.
ನೋಡಿ. ಹ್ಞೂ
ಮೊನ್ನೆ ಇತ್ತು ಸುಮಾರು ಚಿನ್ನಕಾಯಿ.
ಮಣ್ಣಿದ್ರೇನು, ಮಣ್ಣಿದ್ರೆ ತೊಳೆದು ಒರೆಸಿ ತೆಗ್ದಿಟ್ಟು, ಆಯ್ತಾ?
ಮಣ್ಣಿದೆಯಾ? ಮಣ್ಣಿದ್ರೆ ತೊಳೆದ್ರೆ ಆಯ್ತು.
ಅಮ್ಮ
ಹ್ಞೂ
ಹ್ಞೂ
ಇನ್ನೇನು ತಕಲಿತ್ತು.
ಆ ಕಡೆ ಇಲ್ಲ, ಇಲ್ವೋ?
ಆಕ ಇತ್ತು.
ಬಾ ಸಾಕು.
ಇಲ್ಲ,
ಕೆಮ್ಮು ಕೆಮ್ಮು.
ಎಷ್ಟಾಯಿತು?
ಸಕ್ಕರೆಲ್ಲ ಇತ್ತು ಬಟ್ಟು ಹಾಕು.
ಹನ್ನೊಂದು ಸೌತೆಕಾಯಿ ಇತ್ತು.
ಹ್ಞೂ ವ್ಯಾಪಾರಕ್ಕೆ ಹೋಗೋಣ.
ಒಂದು ಕೆ ಜಿಗೆ ಮೊನ್ನೆ ತಗೊಂಡಿದ್ನಲ್ಲ ನಲ್ವತ್ತು ರೂಪಾಯಿ.
ಹ್ಞೂ ಹ್ಞೂ
ಇದು ಸ್ವಲ್ಪ ದೊಡ್ಡಕ್ಕಿದೆ ಅಷ್ಟು, ಮತ್ತೆ ಅಷ್ಟೇ.
ನಾವು ಕೊಡಕ್ಕೆ ಹೋದರೆ
ನಾವು ಕೊಡೋಕೆ ಹೋದರೆ ಹಾಂ ಹತ್ತು ರೂಪಾಯಿಗೆ ತಗೊಳಲ್ಲ.
ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಅಮ್ಮ ನಾನು ಮತ್ತೆ ಹಾಕೋದು.
ಏಯ್
ತಂತಿ ತಂತಿ.
ನಾನು ಒಮ್ಮೆ ಮತ್ತೆ
ಅಯ್ಯೋ ಮರೆಯ, ನಿಂಗೆ ಆಗಲ್ಲ ಕಣ. ಹಾಂ ಸರಿ ಹಿಡ್ಕ.
ಬಾಬು ನಿಂಗಾಗುತ್ತಾ?
ನಿಂಗೆ ಜ್ವರ ಬಂದಿದೆ, ಬೇಡ ಮಗನೇ.
ಹಾಂ, ಜ್ವರ ಬಂದರೂ ಇದಕ್ಕೇನಡ್ಡಿಲ್ಲ.
ಏ ವಜ ಇದೆ, ಬೇಡ ಮಗನೇ, ಬೇಡಪ್ಪ, ಬೇಡ ಬೇಡ ಬಿಡು.
ನಾನು ನಾನು
ಮೂರು ಕೈ
ಮೂರು ಕೈ ಉಂಟಾ?
ಮೂರು ಕೈ ಅಲ್ಲ, ಎರಡು ಕೈ,
ಅಯ್ಯೋ
ಹ್ಞೂ
ಮೂರು ಕೈ.
ಬೀಳತ್ತಿ ಕೈಯೆಲ್ಲ.
ಹ್ಞೂ
ಬಾ, ಆ ಕಡೆಯಿಂದ ತಗೊಂಡೋಗೋಣ. ಬಿಡು ಮಗನೇ, ಬಿಡು, ನಿಂಗೆ ಆಗಲ್ಲ ಬಿಡು.
ಅಮ್ಮ ತಕಾಲೆ.
ಹ್ಞೂ ಸರಿ ಸರಿ ಕೊಡು.
ತಕ ತಕ ತಕ
ಹ್ಞೂ
ತಕ ತಕ ತಕ.
ಹ್ಞೂ ಹ್ಞೂ ಹೇಳು, ಮೈ ನೀರು ಹಾರುತ್ತೆ, ಬೇಡ ಮಗನೇ, ಹೇಳು ಹೇಳು, ಬದಿಗಿರು.
ಇವಾಗ ಸೌತೆಕಾಯಿ ಎಲ್ಲ ನೀಟಾಗಿ ತೊಳೆದು ಇಡ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ನಮ್ಮ ಮನೇಲೇ ಬೆಳೆದಿದ್ದು ಅಂದರೆ ನಮಗೊಂಥರ ಖುಷಿ, ಏನೋ ಒಂಥರ ಅದೇ ಒಂಥರ ಫೀಲ್ ಬೇರೆ ಇರುತ್ತೆ ನಮ್ಮ ಮನೇಲಿ ಏನಾದರೂ ಬೆಳೆದಿದ್ದೀವಿ ಅಂದರೆ. ಅದೇ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಇಡ್ತಾರೆ. ಮಣ್ಣಾಗಿತ್ತು ನೋಡಿ, ಇವಾಗ ಜೋಡಿಸಿಟ್ಟಿದ್ದಾರೆ, ನೀಟಾಗಿ ತೊಳೆದು ಒರೆಸಿದ್ದಾರೆ. ಹಾಗೆ ಇಟ್ಟರೆ ಒಂಥರ ಕೊಳೆಯುತ್ತೆ ಅಂತೇಳಿ ಒರೆಸಿದ್ದಾರೆ. ಇದು ಒಂದು ಅನಾನಸ್ ಬಿಟ್ಟಿತ್ತು ತೋಟದಲ್ಲಿ, ಅದು ಹಣ್ಣಾಗಿತ್ತು ಅಂತೇಳಿ ಕುಯ್ಕೊ ಬಂದಿದ್ರು, ಹಾಗೆ ಜೋಡಿಸಿಟ್ಟಿದ್ದಾರೆ ನೋಡಿ. ಹಾಗೆ ಮೊನ್ನೆ ಈರುಳ್ಳಿ ಬಂದಿತ್ತು ಮನೆ ಹತ್ರನೇ, ಆರು ಕೆ ಜಿಗೆ ಇನ್ನೂರು ರೂಪಾಯಿ ಅಂತೆ. ಹಾಗಾಗಿ ಆರು ಕೆ ಜಿ ತಗೊಬಂದಿದ್ರು, ಮೂರು ಕೆ ಜಿಗೆ ನೂರು ರೂಪಾಯಿ ಅಂತ ಏನೋ ಹೇಳ್ತಿದ್ರು. ಚೆನ್ನಾಗಿತ್ತು ಈರುಳ್ಳಿ. ಹಾಗೆ ನಮ್ಮ ಅತ್ತೆದು ಇವತ್ತು ದೇವ್ರ ಪೂಜೆ ಶುಕ್ರವಾರ ಆಗಿರೋದ್ರಿಂದ ಎಲ್ಲ ಸಗಣಿ ಎಲ್ಲ ಸಾರಿಸಿ ರಂಗೋಲಿ ಹಾಕ್ತಾ ಇದ್ದಾರೆ.
ಬಂದು ಬಾತು ಹ್ಮ್. ಹ್ಮ್ ಹ್ಮ್.
ಕಲರ್ ಹಾಕ್ತಾರೆ ಇರಬೇಕು, ನೋಡೋಣ.
ನೀನೇನು ಮಾಡ್ತಿದ್ದೀಯ?
ಹಾಗೆ ಶುಕ್ರವಾರ ಅಂದ ತಕ್ಷಣ ಅವ್ರ ಪೂಜೆ ಸ್ವಲ್ಪ ಲೇಟ್ ಆಗುತ್ತೆ, ಅಂದರೆ ಎಲ್ಲ ತೊಳೆದು ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಕಲರ್ ಹಾಕಿದ್ದಾರೆ ನೋಡಿ. ವೆರೈಟಿ ವೆರೈಟಿ ರಂಗೋಲಿ ಹಾಕ್ತಾರೆ, ಇವತ್ತು ಸಿಂಪಲಾಗಿ ಹಾಕಿದ್ದಾರೆ ಅಷ್ಟೇ. ಚೆನ್ನಾಗಿ ಹಾಕ್ತಾರೆ ರಂಗೋಲಿನೂ ಅಷ್ಟೇ, ಅದಕ್ಕೆ ಕಲರ್ ಹಾಕೋದು ಅಷ್ಟೇ, ಚೆನ್ನಾಗಿ ಹಾಕ್ತಾರೆ ನೋಡಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಹೂವೆಲ್ಲ ಕುಯ್ಕೊಂಡು ತುಳಸಿ ತೊಳಿಲಿಕ್ಕೆ ನೀರೆಲ್ಲ ತಂದಿಟ್ಕೊಂಡಿದ್ದಾರೆ. ಜಸ್ಟ್ ಆಯಿತು ಅನ್ನ. ಹಾಗೆ ಸಾಂಬಾರು ಬಂದುಬಿಟ್ಟು ಇವತ್ತು ಇಡ್ಲಿ ಮಾಡಿದ್ವಿ ಬೆಳಗ್ಗೆ. ಇಡ್ಲಿಗಂತಲೇ ಹೆಸರು ಕಾಳೆಲ್ಲ ಹಾಕಿ, ಆಲೂಗಡ್ಡೆ ಹೆಸರು ಕಾಳು ಹಾಕಿ ಸಾಂಬಾರು ಮಾಡಿದರು ನಮ್ಮ ಅತ್ತೆ. ಕ್ಯಾರೆಟು ಆಲೂಗಡ್ಡೆ ಹೆಸರು ಕಾಳೆಲ್ಲ ಹಾಕಿಬಿಟ್ಟು ಸಾಂಬಾರು ಮಾಡಿದ್ದಾರೆ ಅವರೇ. ಅದೇ ಸಾಂಬಾರೇ ಇದೆ, ಮಧ್ಯಾಹ್ನಕ್ಕೇನು ಸಾಂಬಾರು ಮಾಡಲ್ಲ ಇವತ್ತು. ಸಾಂಬಾರೆಲ್ಲ ಇದೆ, ಮನೆಯೆಲ್ಲನೂ ಅಷ್ಟೇ ಕ್ಲೀನಾಗಿದೆ, ಮನೆಯೆಲ್ಲ ಕ್ಲೀನ್ ನೀಟಾಗಿದೆ. ನನ್ನ ಮಗಳು ಈಗ ಮಲ್ಕೊಂಡಿದ್ದಾಳೆ. ಬನ್ನಿ ಅಜ್ಜಿ ಮೊಮ್ಮಗ ಎಂತ ಮಾಡ್ತಿದ್ದಾರೆ ನೋಡೋಣ. ಹಾಗೆ ಅಂಗನವಾಡಿಲಿ ನನ್ನ ಮಗನಿಗೆ ಇನ್ನೂ ಒಂದು ತಿಂಗಳು ರಜೆ ಇದೆ. ಈ ಏಪ್ರಿಲ್ ಹದಿನೈದರಿಂದ ಮಾರ್ಚ್ ಮೇ ಹದಿನೈದರವರೆಗೆ ರಜೆ ಇದೆ, ಸಾರಿ ಮೇ ಹದಿನೈದರವರೆಗೆ ರಜೆ ಇರೋದ್ರಿಂದ ಆ ಒಂದು ತಿಂಗಳು ಫುಡ್ಡನ್ನು ಅದು ಅಂಗನವಾಡಿಯಲ್ಲಿ ಏನೇನು ಕೊಡ್ತಾರೋ ಅವ್ರಿಗೆ ಮಕ್ಕಳಿಗೆ ಆ ಒಂದು ತಿಂಗಳು ರಜೆ ಫುಡ್ಡನ್ನು ಮನೆಗೆ ಕೊಟ್ಟಿದ್ದರು. ಅದೇ ಒಂದು ಫುಡ್ಡಿನ ಉಂಡೆ ಬೇಕು ಅಂದ ಫುಡ್ಡಿನ ಉಂಡೆ ಮಾಡಿಟ್ಟಿದ್ದೀನಿ. ಫುಡ್ಡು ಹಿಟ್ಟು ಚೆನ್ನಾಗಿರುತ್ತೆ ಇದು, ಮಿಲೆಟ್ ಲಡ್ಡು ಅಂಥೇಳಿ ಚೆನ್ನಾಗಿರುತ್ತೆ ನೋಡಿ. ಮಿಲೆಟ್ ಲಡ್ಡು ಅಂಥೇಳಿ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕರ ಫುಡ್ ಅಂತಲೇ ಹೇಳ್ಬೋದು. ಇದು ಉಂಡೆ ಮಾಡಿಕೊಟ್ರೆ ಮಕ್ಕಳು ಚೆನ್ನಾಗಿ ತಿಂತಾರೆ. ನನ್ನ ಮಗನೂ ಅಷ್ಟೇ ತುಂಬ ಚೆನ್ನಾಗಿ ತಿಂತಾನೆ. ದಿನಕ್ಕೊಂದೊಂದು ಉಂಡೆ ಮಾಡಿಕೊಡ್ತೀನಿ ಅವನಿಗೆ. ಕೆಲವೊಂದು ಫುಡ್ಗಳೆಲ್ಲ ಚೆನ್ನಾಗಿರೋ ಫುಡ್ಗಳೇ ಕೊಡ್ತಾರೆ, ಮಕ್ಕಳು ಅಷ್ಟೇ ಹೆಲ್ತಿಯಾಗೂ ಇರ್ತಾರೆ. ಈ ಅಂಗಡಿ ತಿಂಡಿ ತಿನ್ನೋದಕ್ಕಿಂತ ಇದನ್ನೊಂದು ಉಂಡೆ ಹನ್ನೊಂದು ಗಂಟೆ ಹೀಗೆಲ್ಲ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಅದಕ್ಕೆ ಅವನಿಗೆ ಈಗ ಮಾ ಕೊಡು ಅಂದ, ಅದಕ್ಕೆ ಮಾಡಿಟ್ಟಿದ್ದೀನಿ. ಚೆನ್ನಾಗಿದೆ ಈ ಫುಡ್ಡು ಮಾತ್ರ.
ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅವನಿಗೆ, ನನ್ನ ಮಗನಿಗೆ ಹುಷಾರಿಲ್ಲ, ಜ್ವರ ಬಂದಿತ್ತು. ನಿನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದ್ವಿ ನಾನು ಮಾವ. ಸಿರಪ್ ಎಲ್ಲ ಕೊಟ್ಟಿದ್ದಾರೆ, ಕುಡಿಸ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಬಿಟ್ಟಿದೆ. ತುಂಬಾ ಜ್ವರ ಇತ್ತು, ನೂರ ಎರಡು ಡಿಗ್ರಿ ಜ್ವರ ಇತ್ತು ಅವನಿಗೆ ನಿನ್ನೆ. ಇವಾಗ ಸ್ವಲ್ಪ ಅಡ್ಡಿಲ್ಲ, ನೋಡಬೇಕು. ಇನ್ನೂ ಕಡಿಮೆ ಆಗಿಲ್ಲ ಅಂದರೆ ಮತ್ತೆ ಕರ್ಕೊ ಹೋಗಬೇಕು. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Bye bye, next ವಿಡಿಯೋದಲ್ಲಿ ಸಿಗೋಣ.